KSRTC MD ನಡೆಗೆ ಬೇಸರ. ತುಟ್ಟಿ ಭತ್ಯೆ ವಿಲೀನಗೊಂಡಂಥ 7 ತಿಂಗಳು ಗಳಿಸಿದರೂ ಸಾರಿಗೆ ನೌಕರರಿಗೆ BDA ಆದೇಶ ಹೊರಬಂದಿಲ್ಲ ಅಂತಲೂ ಕೂಡ ಇಲ್ಲಿ ಮಾಹಿತಿಯನ್ನು ನೀಡಲಾಗಿರುತ್ತೆ. ಬೆಂಗಳೂರು, ಈವರೆಗೆ ಸಾಮಾನ್ಯ ಪ್ರಕ್ರಿಯೆವಾಗಿದ್ದಂಥ DA ಮತ್ತು BDAಗಳನ್ನು ಸಹ ಇನ್ನು ಮುಂದೆ ಹೋರಾಟ ಮಾಡಿ ಪಡೆಯಬೇಕಾಗುತ್ತದೆ ಏನೋ ಎಂಬಂಥ ಆತಂಕದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ 4 ನಿಗಮಗಳು ನೌಕರರು ಇದ್ದಾರೆ ಅಂತಲೂ ಕೂಡ ಇಲ್ಲಿ ನೀಡಲಾಗಿರುತ್ತದೆ. ಕರ್ನಾಟಕ KSRTC, BMTC, NWRTC ಮತ್ತು KKRTCಯ ನೌಕರರಿಗೆ ಈ ಒಂದು ಮಾಹಿತಿ ಇದೀಗ ಒದಗಿಸಲಾಗಿರುತ್ತದೆ. ಸಾರಿಗೆ ನಿಗಮಗಳಲ್ಲಿ ನೌಕರರಿಗೆ ಪ್ರಮುಖವಾಗಿ ಅವರು ಪಡೆಯಬೇಕಿರುವಂಥ ವೇತನ ಸೌಲಭ್ಯ ಸಕಾಲಕ್ಕೆ ಸರ್ಕಾರ ಅಥವಾ ಸಾರಿಗೆ ನಿಗಮಗಳ ಆಡಳಿತ ಮಂಡಳಿ ಕೊಡದೆ ಭಾರಿ ಸಮಸ್ಯೆ ಸಿಲುಕಿಸುತ್ತಿದೆ. ಅಂದರೆ ಈ ಒಂದು ವ್ಯವಸ್ಥೆ DA ಹಾಗೂ BDAಗಳನ್ನು ಸಹ 7 ತಿಂಗಳು ಕಳೆಯುತ್ತಾ ಬಂದರೂ ಕೂಡ ಈವರೆಗೂ ನೀಡಿಲ್ಲ ಎಂದು ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಎಂಬುದರ ಬಗ್ಗೆ ನಾವು ಯೋಚಿಸಬೇಕಿದೆ ಅಂತಲೂ ಕೂಡ ಮಾಹಿತಿಯನ್ನು ನೀಡಲಾಗಿರುತ್ತದೆ. ಹೌದು, ಈ ಒಂದು ಸಂಬಂಧ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ವ್ಯವಸ್ಥಾಪಕರಾದಂಥ ನಿರ್ದೇಶಕರು ಅನ್ಬು ಕುಮಾರ್ ಅವರಿಗೆ ನೌಕರರ ಮೂಲಭೂತ ಹಕ್ಕುಗಳ ವಿಚಾರ ವೇದಿಕೆ ಮನವಿ ಸಲ್ಲಿಸಿದ್ದು, ಕೂಡಲೇ BDA ಹಾಗೂ DA ಬಿಡುಗಡೆ ಮಾಡುವಂತೆ ಒತ್ತಾಯಿಸಲಾಗಿರುತ್ತದೆ. ಹಾಗಾಗಿ ಈ ಒಂದು ತುಟ್ಟಿ ಭತ್ಯೆ ವಿಲೀನೀಕರಣಗೊಳಿಸುವ ಒಂದು ತಿಂಗಳ ಸಾರಿಗೆ ನೌಕರರ BDA ಅಳವಡಿಸಿರುವುದನ್ನು ನಾವು ಕಾಣುತ್ತಾ ಬಂದಿದ್ದೇವೆ. ಆದರೆ ಈ ಬಾರಿ ತುಟ್ಟಿ ಭತ್ಯೆ ವಿಲೀನಗೊಂಡು 7 ತಿಂಗಳು ಗಳಿಸುತ್ತಾ ಬಂದರೂ ಕೂಡ ಸಾರಿಗೆ ನೌಕರರಿಗೆ BDA ಆದೇಶ ಈವರೆಗೂ ಹೊರಬಂದಿರಲಿಲ್ಲ. ಅದಲ್ಲದೆ ಜುಲೈ 2024ರ 2.25% DAಯನ್ನು ಸಹ ನೀಡಿಲ್ಲ ಎಂಬಂಥ ಈ ಒಂದು ಮಾಹಿತಿ ಕೂಡ ಇದೀಗ ಬಹಿರಂಗವಾಗಿದ್ದು, ಈ ವಿಚಾರದ ಹಿನ್ನೆಲೆಯಲ್ಲಿ ಈಗ ನಾವು ಪ್ರಸ್ತುತ ನೋಡೋದಾದರೆ ಆಲ್ರೆಡಿ ಕರ್ನಾಟಕ ಹೈಕೋರ್ಟಿಗೆ ಈ ಒಂದು ಮನವಿ ಸಲ್ಲಿಕೆ ಅಂತಂದರೆ ಸಾರಿಗೆ ನೌಕರರ ಒಂದು ವೇತನ ಪರಿಷ್ಕರಣೆ ಹಾಗೂ ಈ ಒಂದು 7ನೇ ವೇತನ ಜಾರಿ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಹೈಕೋರ್ಟಿಗೆ ಈ ಒಂದು ಆಲ್ರೆಡಿ ಕೇಸ್ ಕೂಡ ದಾಖಲಾಗಿದ್ದು, ಈ ಒಂದು ವಿಚಾರಣೆಯನ್ನು ಮುಂದಿನ ತಿಂಗಳು 7ನೇ ತಾರೀಕಿನಂದು ನಿಗದಿಪಡಿಸಲಾಗಿರುತ್ತೆ. ಪ್ರಸ್ತುತ ಇರುವಂಥ 4 ನಿಗಮಗಳ MDಗಳಿಗೆ ಈ ಒಂದು ಕರ್ನಾಟಕ ರಾಜ್ಯ ಹೈಕೋರ್ಟ್ನಿಂದ ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ. ಹಾಗೂ ಈ ಒಂದು ನೋಟಿಸ್ಗೆ ಸಂಬಂಧಪಟ್ಟಂತೆ ಅವರಿಗೆ ಏಪ್ರಿಲ್ 7ನೇ ತಾರೀಕು ವಿಚಾರಣೆ ಕೂಡ ನಡೆಯುತ್ತದೆ. ಹಾಗಾಗಿ ಪ್ರಸ್ತುತ ಸಾರಿಗೆ ನೌಕರರ ಪರ ನಿಂತಿರುವಂಥ ಈ ವಕೀಲರು ಕಂಪ್ಲೀಟಾಗಿ ಸಾರಿಗೆ ನೌಕರರಿಗೆ ಈ ಒಂದು ವೇತನ ಪರಿಷ್ಕರಣೆ ಹಾಗೂ ಅವರಿಗೆ ಇನ್ನೂ ಬೇರೆ ಬೇರೆ ಸೌಲಭ್ಯಗಳನ್ನು ಸರ್ಕಾರಿ ನೌಕರರಿಗೆ ನೀಡುವಂಥ ಒಂದು ಸೌಲಭ್ಯಗಳನ್ನು ಒದಗಿಸುವಂಥ ಒಂದು ನಿಟ್ಟಿನಲ್ಲಿ ಕ್ರಮವನ್ನು ಕೂಡ ಕೈಗೊಳ್ಳಲಾಗಿದೆ ಅಂತಲೂ ಕೂಡ ತಿಳಿಸಲಾಗಿರುತ್ತದೆ. ಪ್ರಸ್ತುತ ಈ ಒಂದು ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಹೋಗೋದಾದರೆ KSRTC ನಿಗಮದ ಹಲವು ಇಲಾಖಾ ಮುಖ್ಯಸ್ಥರನ್ನು ನಮ್ಮ ಸಂಘದಿಂದ ಸಂಪರ್ಕಿಸಲಾಗಿದೆ ಮತ್ತು ಯಾರಿಂದಲೂ ಧನಾತ್ಮಕ ಪ್ರಕ್ರಿಯೆ ಸಿಕ್ಕಿಲ್ಲ. ಎಲ್ಲರೂ ಮೇಲಿನವರ ಕಡೆ ಬೊಟ್ಟು ಮಾಡಿ ತೋರಿಸುತ್ತಿದ್ದಾರೆ. BDA ಹಾಗೂ DA ಆದೇಶ ಹೊರಡಿಸುವಲ್ಲಿ ಯಾರಿಂದ ಅಥವಾ ಯಾವ ಹಂತದಲ್ಲಿ ಆತ ಕಡೆ ಉಂಟಾಗ್ತಾ ಇದೆ ಅಥವಾ ಯಾವುದರ ಬಗ್ಗೆ ನಮಗೆ ನಷ್ಟ ಆಗ್ತಿದೆ ಎಂಬ ಸ್ಪಷ್ಟ ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಆದ್ದರಿಂದ ತಾವು ಅತ್ಯಂತ ಮುತುವರ್ಜಿ ವಹಿಸಿ ಆದಷ್ಟು ಬೇಗನೆ ಸಾರಿಗೆ ನೌಕರರಿಗೆ BDA ಹಾಗೂ DA ಸಾಧ್ಯವಾಗುವಷ್ಟು ಆದಷ್ಟು ಬೇಗ ಈ ಒಂದು ವೇತನ ಪರಿಷ್ಕರಣೆ ಕೂಡ ಮಾಡಬೇಕು ಅಂತ ಇದೀಗ ಮಾಹಿತಿಯನ್ನು ಕೂಡ ನೀಡಲಾಗಿರುತ್ತದೆ. ವಿಚಾರ ವೇದಿಕೆ ರಾಜ್ಯಾಧ್ಯಕ್ಷ YM Shivareddy, ಪ್ರಧಾನ ಕಾರ್ಯದರ್ಶಿ ತಿಪ್ಪೇಶ್ವರ ಅಣಜಿ, ಉಪಾಧ್ಯಕ್ಷರು ರಫೀಕ್ ಅಹಮದ್ ನಾಗನೂರು ಮತ್ತಿತರರು KSRTCಯ ಒಂದು MD ಜೊತೆಗೆ ಮುಖ್ಯಮಂತ್ರಿಗಳು, ಸಾರಿಗೆ ಹಾಗೂ ಮುಜರಾಯಿ ಸಚಿವರು, ಕಾರ್ಮಿಕ ಸಚಿವರು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಸಾರಿಗೆ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದಾರೆ. ಹಾಗಾಗಿ ಆದಷ್ಟು ಮಾಹಿತಿಯನ್ನು ಲೈಕ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.